ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಂದು ವಿಶೇಷವಾದಂತಹ ಮಾಹಿತಿ ಏನಂದರೆ, ಸ್ಮಶಾನದಲ್ಲಿ ಒಬ್ಬ ರೋಗಗ್ರಸ್ತ ಮನುಷ್ಯನನ್ನು ಸುಟ್ಟು ಹಾಕ್ಬಿಟ್ಟಿರ್ತಾರೆ. ಆ ಮನುಷ್ಯನ ಆತ್ಮನ ಒಂದು ದೇಹಕ್ಕೇನೋ ಸೇರಿಸ್ಬೋದು, ತಂತ್ರಮಂತ್ರ ಮಾಡಿ ಮಾಟಮಂತ್ರ ಇತ್ಯಾದಿ ಏನಾರು ಮಾಡಿ ಆ ಒಬ್ಬ ಮನುಷ್ಯನ ಆತ್ಮನ ಒಬ್ಬ ಮನುಷ್ಯನಿಗೆ ಸೇರಿಸ್ಬೋದು ಒಂದು ದೇಹಕ್ಕೆ. ಆದರೆ ಅದೇ ಒಂದು ಭಸ್ಮವನ್ನು ಬಳಸ್ಕೊಂಡು ಇನ್ನೆಷ್ಟೆಷ್ಟು ಸಮಸ್ಯೆಯನ್ನು ಉಂಟು ಮಾಡ್ತಾರೆ ತಾಂತ್ರಿಕರು. ಆ ತಾಂತ್ರಿಕರನ್ನ ಕಾರ್ಯ ಮಾಡಿಸ್ಲಿಕ್ಕೆ ಹೋಗ್ತಾರಲ್ಲ ದೊಡ್ಡ ಪಿಚಾಚಿಗಳು, ಜೀವಿತ ಪಿಚಾಚಿಗಳು, ಅವ್ರು ಏನೇನು ಕಾರ್ಯ ಮಾಡ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಒಬ್ಬ ಮನುಷ್ಯನನ್ನ ಯಾವುದು ರೋಗಗ್ರಸ್ತವಾಗಿರ್ತಕ್ಕಂಥ ಕೀಟಾಣುಗಳಿಂದ ಕೂಡಿರುತ್ತೆ, ರೋಗಗ್ರಸ್ತವಾಗಿರ್ತಕ್ಕಂಥ ಒಬ್ಬ ಮನುಷ್ಯನನ್ನ ಸುತ್ತೋದಾಗ ಸುಟ್ಟು ಹಾಕ್ಬಿಟ್ಟಿದ್ರೆ ರೋಗಣು ಕೂಡ ಸುಟ್ಟೋಗ್ಬಿಟ್ಟಿದ್ದಾವೆ, ಅದರಲ್ಲಿ ಏನಿಲ್ಲ ಅಂತ ನೀವು ಅನ್ಕೋಬೋದು. ಖಂಡಿತ ಸುಟ್ಟ ಮೇಲೆ ಬೂದಿ ಆಗುತ್ತೆ, ಏನೂ ಕೂಡ ಉಳಿದಿರೋದಿಲ್ಲ. ಆದರೆ ಆ ಒಂದು ಆತ್ಮ ಎಂಬತಕ್ಕಂಥದ್ದೇನಿದೆ ವಾಯುತತ್ವ, ವಾಯುತತ್ವ ಸುಟ್ಟೋಗಿರೋದಿಲ್ಲ, ಹೊರಗಡೆ ಬಂದರೆ ಅದು ಯಾವ್ದಾದ್ರು ಒಂದು ದೇಹಕ್ಕೆ ಸೇರ್ಕೊಳ್ಳುತ್ತೆ. ಹಾಗಿದ್ದಂತಹ ಪಕ್ಷದಲ್ಲಿ ಸುಟ್ಟೋಗಿರ್ತಕ್ಕಂತಹ ಭಸ್ಮ ಏನಿದೆ ಅದರಲ್ಲಿ ಅಷ್ಟು ಕ್ವಾಲಿಟಿ ಚೆನ್ನಾಗಿರೋದಿಲ್ಲ. ಆ ಭಸ್ಮವನ್ನ ಲೆಕ್ಕವಿಲ್ಲದಷ್ಟು ದೇಹಗಳಿಗೆ ಸೇರಿಸ್ತಾರೆ. ಅದರಿಂದಾಗಿ ಮದ್ದಾಕಿದ್ದಾರೆ ಮದ್ದಾಕಿದ್ದಾರೆ ಅಂತ ಚಿತ್ತ ಪಡ್ಬೇಡಿ. ಎಲ್ಲ ಎಲ್ಲ ಮದ್ದಾಕಿದ್ರೆ ಇನ್ನು ಆತ್ಮಗಳನ್ನೇ ಹಾಕಿರೋದಿಲ್ಲ. ಅದರಿಂದ ಹೋಗಿ ಏನಾಗ್ತಾರೆ, ದೇಹದ ಯಾವುದಾದ್ರೂ ಅಂಗಾಂಗಗಳು ನಷ್ಟ ಆಗಲಿ. ನಿಮ್ಗೆ ಉದಾಹರಣೆಗೆ ನಿಮ್ಗೆ ತಿನ್ಲಿಕ್ಕೆ ಆಹಾರ ಎಲ್ಲ ಚೆನ್ನಾಗಿದೆ, ಅದೇ ಸಮಯನೇ ಇಲ್ಲ. ನಿಮ್ಗೆ ತಿನ್ಲಿಕ್ಕೆ ಆಹಾರ ಎಲ್ಲ ಇದೆ, ಅಲ್ಲೇ ಸರಿ ಇಲ್ಲ. ನಿಮ್ಗೆ ತಿನ್ಲಿಕ್ಕೆ ಆಹಾರ ಎಲ್ಲ ಇದೆ, ಶುಚಿ ರುಚಿ ಎನ್ನೋ ಸ್ಥಿತಿಗೆ ಬೇಕ್ರಿ ಐಟಮ್ ತಿನ್ನೋದು, ಮನೆ ಐಟಮ್ ತಿನ್ನೋದಿಲ್ಲ ನೀವು. ಈಗ ಯಾವುದೋ ಒಂದು ಕಾರಣಕ್ಕೆ ದೇಹದ ಅಂಗಾಂಗಗಳಲ್ಲಿ ವೀಕ್ನೆಸ್ ಉಂಟಾಗ್ಬಿಟ್ಟಿದೆ, ದೇಹದ ಅಂಗಾಂಗಗಳಲ್ಲಿ. ಆಗ ಅಂತಹ ಸಂದರ್ಭದಲ್ಲಿ ನಿಮ್ಮ ಗ್ರಹಗತಿಗಳು ಹಾಳಾಗಿದ್ದು ಆ ಸಮಯದಲ್ಲಿ, ಅಥವಾ ನೀವು ಒಳ್ಳೆಯವರೇ ಇದ್ರೆ ಏನಾದ್ರು ಕೆಟ್ಟ ಉದ್ದೇಶದಿಂದ ಇನ್ನೊಬ್ರು ನಿಮ್ಮನ್ನು ತುಣಿಯಲು, ಹಾಳು ಮಾ ಹಾಳು ಮಾಡಲು, ಹಾನಿಗೆ ಒಳಪಡಿಸಲು, ಬದುಕೋದು ಬೇಡ ಅವರು ಅನ್ನೋ ದುರುದ್ದೇಶದಿಂದ, ನಾವು ಮಾತ್ರ ಬದುಕಬೇಕು ಅನ್ನೋ ಒಂದು ಮನಸ್ಥಿತಿಯಿಂದ ಏನಾದರೂ ಹಾಕ್ಬಿಟ್ಟಿದ್ರು. ಆಗ ಆಗೇನಾಗುತ್ತೆ, ಯಾವ ದೇಹದಲ್ಲಿ ಶಕ್ತಿಹೀನ ಭಾಗಗಳಿರ್ತ ದೇಹದಲ್ಲಿ ಅಂಗಾಂಗ, ಹೊಟ್ಟೆ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಹೃದಯ ಆಗಿರ್ಬೋದು, ಅಥವಾ ಕಣ್ಣುಗಳಾಗಿರ್ಬೋದು, ಕಿವಿ ಆಗಿರ್ಬೋದು, ಬಾಯಿ ಹಲ್ಲುಗಳಾಗಿರ್ಬೋದು, ನಾಲಿಗೆ ಆಗಿರ್ಬೋದು, ಗಂಟಲು ಆಗಿರ್ಬೋದು, ಅಥವಾ ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂಥ ಜಾಗಗಳಾಗಿರ್ಬೋದು, ಅಲ್ಲಿ ರೋಗ ರುಜಿನಗಳು ಉತ್ಪನ್ನವಾಗ್ತವೆ. ವಿಶೇಷವಾಗಿ ಮೂಳೆ ರಕ್ತ ಆಗಿರ್ಬೋದು, ಅಲ್ಲಿ ರೋಗ ರುಜಿನಗಳು ಉತ್ಪನ್ನವಾಗ್ಬಿಡ್ತಾ.
ಯಾವ ಕಲುಷಿತ ಮನುಷ್ಯ, ರೋಗಗ್ರಸ್ತ ಮನುಷ್ಯ ಇರ್ತಾರೆ, ಅವರ ಬೂದಿ ಸು ಸುತ್ತು ಸುಟ್ಟೋಗಿರ್ತಕ್ಕಂಥ ಬೂದಿ, ಏ ಸುಟ್ಟೋಗಿರ್ತ ಏನಿರಲ್ಲ, ಆ ರೀತಿ ಆಗಲ್ಲ. ಒಂದು ಪ್ರಾಣಿ ಸತ್ತು ಹೋಗಿರ್ತಕ್ಕಂಥ ರಕ್ತ, ರೋಗಗಳಿಂದ ಕೂಡಿರ್ತಕ್ಕಂಥದ್ದು ಪ್ರಾಣಿ ಇತ್ಯಾದಿ, ಒಟ್ಟಾರೆಯಾಗಿ ಮನುಷ್ಯ ದೇಹದ ಒಂದು ರಕ್ತ ಶುದ್ಧ ಆಗಬೇಕು, ಒಂದು ಮೂಳೆ ವೀಕ್ ಆಗಬೇಕು, ಮತ್ತೊಂದು ದೇಹದ ಅಂಗಾಂಗಗಳು ರೋಗಗ್ರಸ್ತವಾಗಬೇಕು, ಕೆಲಸ ಮಾಡಬಾರ್ದು. ಆ ಮನುಷ್ಯ ಒಂದು ಸಾರಿ ಯಾವ್ದಾದ್ರು ಒಂದು ದೇಹದ ನೋವಿನಿಂದ ಕೂಡಿದ್ರೆ ಆ ದೇಹ ಸರಿಯಾಗಿ ಕಾರ್ಯ ಮಾಡೋಕ್ಕಾಗೋದಿಲ್ಲ, ಮಿದುಳು ಸರಿಯಾಗಿ ಕಾರ್ಯ ಮಾಡೋಕ್ಕಾಗಲ್ಲ. ಯಾವಾಗಲೂ ಕಾನ್ಸಂಟ್ರೇಟ್ ಏನು ಮಾಡುತ್ತೆ, ಯಾವ ಕಡೆ ಕಾನ್ಸಂಟ್ರೇಟ್ ಮಾಡುತ್ತೆ? ದೇಹದ ದೇಹದ ಯಾವ ಅಂಗದಲ್ಲಿ ನೋವಾಗ್ತಾ ಇದೆ, ಬಾಧೆ ಆಗ್ತಾ ಇದೆ, ಅದ್ರ ಕಡೆ ಗಮನ ಇರುತ್ತೆ, ಚಿತ್ತ ಇರುತ್ತೆ. ಅನ್ಯ ಕಾರ್ಯಗಳನ್ನು ಮಾಡಲಿಕ್ಕೆ ಆಸಕ್ತಿ ಇರೋದಿಲ್ಲ. ಯಾಕೆಂದ್ರೆ ಜೀವಕ್ಕೆ ಮೊದಲಿನ ಆದ್ಯತೆ ದೇಹ. ಈ ದೇಹದ ರಕ್ಷಣೆಗೆ ಒಂದು ವೇಳೆ ಉದಾಹರಣೆ ತಗೊಳ್ಳಿ, ಯಾವುದಾದ್ರೂ ಸುತ್ತಮುತ್ತಲು ಆತ್ಮಗಳು ಓಡಾಡ್ತಾ ಇದ್ದು ಆ ದೇಹಕ್ಕೆ ಹಾನಿ ಮಾಡಲಿಕ್ಕೆ, ಆಗ ಜೀವ ಅರ್ಧರಾತ್ರಿ ಆದಂಥ ಸಂದರ್ಭದಲ್ಲೂ ಕೂಡ ನಿದ್ದೆ ಮಾಡೋದಿಲ್ಲ, ಎದ್ದು ಕೂತ್ಕೊಬಿಡುತ್ತೆ, ಎಚ್ಚರ ಆಗ್ಬಿಡುತ್ತೆ, ಹೊರಳಾಡುತ್ತೆ. ಆ ಸಬ್ಕಾನ್ಶಿಯಸ್ ಸ್ಥಿತಿಯಲ್ಲೂ ಕೂಡ ಕಾನ್ಶಿಯಸ್ ಇದ್ದಂತೆ ಆಡ್ತಾ ಇರುತ್ತೆ, ಎಚ್ಚರ ಆಗ್ಬಿಡುತ್ತೆ, ನಿದ್ದೆ ಮಾಡೋದಿಲ್ಲ. ಯಾಕೆ? ಅದಕ್ಕೆ ಬಾಧೆ ಆಗುತ್ತೆ ಅಂತ. ನಿದ್ರಾವಸ್ಥೆಯಲ್ಲಿ ಆ ರೀತಿಯಾಗಿ ದೇಹದ ರಕ್ಷಣೆಯನ್ನು ಮಾಡ್ತಕ್ಕಂತಹ ಜೀವ ಎಚ್ಚರ ಇದ್ದಾಗ ದೇಹದ ಅಂಗಾಂಗಗಳಲ್ಲಿ ಬಾಧೆ ಆಗ್ತಾ ಇದ್ರೆ ಏನಾಗುತ್ತೆ? ಮೊದಲ ಗಮನ ನೀನು ಆ ಕಡೆ ಕೊಡು, ನನಗಿಲ್ಲಿ ನೋವಾಗ್ತಾ ಇದೆ, ಇದನ್ನು ಸರಿಪಡಿಸ್ಕೋ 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 ಅಂತ ಹೇಳಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅಷ್ಟೇ. ಆ ಜೀವ ಇರುತ್ತಲ್ಲ, ಬಲು ಬುದ್ಧಿವಂತ ಜೀವ, ಪ್ರತಿಯೊಬ್ಬರಿಗೂ ನೋವಾಗ್ತಾ ಇದ್ರೆ ಕಾಲ್ ಕುಣ್ತಾ, ಆ ಕಾಲು ಅಯ್ಯೋ ಎಲ್ಲರೂ ಎಡ್ಕೊಬಿಟ್ರೆ, ಕೈಗಾಯ್ತು, ಅಯ್ಯೋ ಕೈ ಏನಾದ್ರು ನೋವಾಗ್ಬಿಟ್ರೆ, ಪ್ರತಿಯೊಬ್ಬರು ಕೂಡ ಇರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯ ಕೂಡ ಏನಾದ್ರು ನೋವಾಗಿದ್ರೆ ಪ್ರೊಟೆಕ್ಟ್ ಮಾಡ್ಕೋತಾನೆ. ಜೀವದ ಆದ್ಯತೆ ಅದು. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಆ ಮನುಷ್ಯನಿಗೆ ಹಾನಿ ಮಾಡ್ಲಿಕ್ಕೆ ಆಗದಿದ್ರು ಕೂಡ ಊಟದ ಮೂಲಕ, ಪಾನೀಯಗಳ ಮೂಲಕ, ಸಿಹಿ ತಿಂಡಿಗಳ ಮೂಲಕ, ಫಂಕ್ಷನ್ ಇತ್ಯಾದಿಗಳ ನೆವ ಅಥವಾ ಏನೋ ಒಂದು ತರಕಾರಿ ಇತ್ಯಾದಿ ತಗೊಳ್ತಾ ಇರ್ತಕ್ಕಂಥ ಕಂಟಿನ್ಯೂಸ್ ಆಗಿ ಅಲ್ಲೇ ತಗೊಳ್ತಾ ಇದ್ರೆ ಅದು ತಗೋಬಾರ್ದು, ಬಲು ಡೇಂಜರ್. ಹಣ್ಣುಗಳಾಗಿರ್ಬೋದು ಇತ್ಯಾದಿ ಸಲಕರಣೆಗಳ ಸಲಕರಣೆಗಳಂದ್ರೆ ನೀವು ವ್ಯಾಪಾರ ವ್ಯಾಪಾರ ಅನ್ನೋದಕ್ಕಿಂತ ದಿನಸಿಗಳು ನೀವು ಅಲ್ಲಿ ತಗೋತಾ ಇದ್ರೆ ಅದ್ರ ಮೂಲಕ ತಲುಪಿಸೋದು, ಹೀಗೆಲ್ಲ ಬೇಕಾದಷ್ಟು ಕಾರ್ಯಗಳು ನಡೀತಾವ.
ಆ ಸಂದರ್ಭದ ದೇಹದ ಅಂಗಾಂಗಕ್ಕೆ ಎಲ್ಲಾದರೂ ಹಾನಿಗೊಳಗಾದ್ರೆ ಏನಾಗುತ್ತೆ? ಹಲವು ಜೀವಗಳು ನಷ್ಟ ಆಗ್ತವೆ. ಹೀಗೆ ಅದನ್ನು ತಂದು ಮೈಗೆ ಹಚ್ಚತಕ್ಕಂಥದ್ದು, ಹೀಗೆ ಅದು ತಂದು ಅದೊಂದನ್ನೇ ಇಟ್ಕೊಂಡಿರೋದಿಲ್ಲ, ಅದೊಂದನ್ನೇ ಅವರು ಪ್ರಯೋಗ ಮಾಡೋದಿಲ್ಲ. ರೋಗಾಣುಗಳಿಂದ ಕೂಡಿರ್ತಕ್ಕಂತಹ ಕೆಟ್ಟ ಕೆಟ್ಟ ರೋಗಗಳೇನು ಬರ್ತಾವೆ ಮನುಷ್ಯನಿಗೆ, ದೊಡ್ಡ ದೊಡ್ಡ ಹಾನಿ ಉಂಟು ಮಾಡ್ತಕ್ಕಂಥವು. ಮನುಷ್ಯನಿಗೆ ಕ ವಿಪರೀತ ಕಡ್ತ, ಮೈಯೆಲ್ಲ ವಿಪರೀತ ಉರಿ, ಆ ಮನುಷ್ಯನ ದೇಹ ಇದ್ದಕ್ಕಿದ್ದಾಗೆ ಊದೋದು, ಮನುಷ್ಯನಿಗೆ ಒಂಥರ ಕಳವಳ, ಭಯ, ದುಃಖ, ಸಂಕಟ, ಕ್ರೋಧ ವಿಪರೀತ ಇತ್ಯಾದಿ ಇದೆಲ್ಲ ಏನು ಬರುತ್ತೆ ಅದೆಲ್ಲ ಗುಣಗಳನ್ನ ಆ್ಯಡ್ ಮಾಡಿರ್ತಾರೆ. ಪ್ರಾಣಿ, ಪಕ್ಷಿ, ಅದು ಇದು ಸೇರಿಸಿ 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 ಆ್ಯಡ್ ಮಾಡಿ ಇಷ್ಟು ತುಂಬ್ಕೊಂಡು ಬಿಟ್ಟಿರ್ತಾರೆ. ಯಾರು ಹೋಯ್ತಾರೆ ಅವ್ರ ಹತ್ರ ಹಣ ತೊಳೋದು ಕೊಡೋದು, ಹಣ ತೊಳೋದು ಕೊಡೋದು. ಇದೆಲ್ಲ ಒಂದೇ ಆತ್ಮದ ಒಂದೇ ಮನುಷ್ಯನ ದೇಹದ್ದಾದ್ರೂ ಕೂಡ ಬೇರೆ ಬೇರೆ ರೀತಿಯಾಗಿರುತ್ತೆ. ಬೇಕಾದವ್ರಿಗೆ ಆತ್ಮಗಳನ್ನ ಸೇರಿಸ್ತಾರೆ, ಬೇಕಾದವರಿಗೆ ಈ ಪೌಡ್ರನ್ನ ದೇಹಕ್ಕೆ ಸೇರಿಸ್ತಾರೆ. ಯಾರಿಗೆ ಆತ್ಮಗಳನ್ನು ಸೇರಿಸಿದ್ರೆ ಅದಕ್ಕೆ ಪರಿಹಾರ ಮಾಡ್ಕೋತಾರೆ. ಆತ್ಮಗಳ ಬಗ್ಗೆ ಜ್ಞಾನ ಇರುತ್ತೆ, ಗೊತ್ತಿರುತ್ತೆ, ಅದಕ್ಕೆ ಪರಿಹಾರ ಮಾಡ್ಕೊಬಿಡ್ತಾರೆ. ಆಗಲ್ಲಿ ದೇಹದ ಅಂಗಾಂಗಗಳ ಹಾನಿಯಾಗ್ಲಿಕ್ಕೆ ಹಾಕ್ತಾರೆ. ಅಂಗಾಂಗಗಳ ಹಾನಿ ಆಗ್ಲಿಕ್ಕೆ ಹಾಕಿದ್ರೆ ಏನೋ ಆಹಾರದ ಮೂಲಕ ಆಗಿದೆ, ಯಾವುದೋ ವಾತಾವರಣದ ಮೂಲಕ ಆಗಿದೆ, ಅಯ್ಯೋ ಬೇರೆ ಏನೋ ಕಾರಣದಿಂದ ಆಗಿದ್ದೆ ಅಂತ ಅನ್ಕೊಂಡು ಮನುಷ್ಯ ಭ್ರಮೆನಲ್ಲಿ ಇದ್ಕೊಂಡು ಏನು ಮಾಡ್ತಾನೆ, ಹಾನಿಗೊಳಗಾಗ್ಬಿಡ್ತಾರೆ. ಇದು ಕುಟಿಲ ಮಾರ್ಗ. ಈ ರೀತಿಯಾಗಿ ಒಂದು ದೇಹವನ್ನು ನಷ್ಟಗೊಳಿಸಿರ್ತಕ್ಕಂತಹ ಅಬೂದಿಯಲ್ಲಿ ಮನೆಗೆ ಹಾಕೋದು, ಮನುಷ್ಯ ತುಣಿಯುವಂತ ಮಾಡೋದು, ಗಂಡ್ಮಕ್ಳಲ್ಲಿ ನಿಂತು ನಿಂತಲ್ಲಿ ಸುಸು ಮಾಡ್ತಾರೆ, ಅಲ್ಲಿ ಹೇಗಾದರೂ ಕೈ ಕಾಲಿಗೆ ಟಚ್ ಆಗುವಂತ ಮಾಡೋದು, ಹೆಣ್ಮಕ್ಳು ಬಟ್ಟೆಗಳನ್ನು ಹಾಕಿದರೆ ನೈಟಿ ಆಗಿರ್ಬೋದು, ಸೀರೆ ಆಗಿರ್ಬೋದು, ವೇಲ್ ಆಗಿರ್ಬೋದು ಹಾಕೊಂಡೋದ್ರೆ ಅದು ಕೂಡ ಟಚ್ ಮಾಡ್ಕೊಂಡು ಹೋಗೋಂಗೆ ಮಾಡೋ ಮಾಡೋದು, ಇದೆಲ್ಲ ತೊಗೊಂಡೋಗಿ ಮನೆಗೆ ಹಾಕೋದು ಅಥವಾ ಕೂರ್ತಕ್ಕಂಥ ಸೀಟ್ಗಳಿಗೆ ಹಾಕೋದು, ಎಲ್ಲಾದರೂ ಬಸ್ ಆಗಿರ್ಬೋದು, ಹೋಟೆಲ್ಗಳಿಗೆ ಊಟ ಊಟಕ್ಕೆ ಹೋಗ್ತಿರೋ, ಅಂಗಡಿಗಳಿಗೆ ದಿನಸಿಗೆ ಹೋಗ್ತಿರೋ, ಆಸ್ಪತ್ರೆಗಳಿಗೆ ಹೋಗ್ತಿರೋ, ನೀವು ಎಲ್ಲೆಲ್ಲಿ ಹೋಗ್ತಿರೋ ನೋಡ್ಕೊಂಡು ಮಾಡ್ಕೊಂಡು ಕೂರೋ ಜಾಗಕ್ಕೆ ಹಾಕೋದು. ಒಟ್ಟಾರೆ ಟಚ್ ಆಗ್ಬೇಕು ಅದು ನಿಮಗೆ. ಅದರಿಂದ ರೋಗ ಬರೋದು ಬರುತ್ತೆ, ಚರ್ಮ ರೋಗಗಳೆಲ್ಲ ಬರುತ್ತೆ. ವಾಯು ಮೂಲಕನೇ ಬರುತ್ತೆ ಅಂದರೆ, ಗಾಳಿ ಮೂಲಕ ರೋಗಾಣುಗಳು ಬರ್ತಾವಂದರೆ ಅದ್ರ ಮೂಲಕ ಬರೋದಿಲ್ಲ, ಬರ್ತಾ ಆ ಬರುವಂಥದ್ದನ್ನೇ ಆ್ಯಡ್ ಮಾಡಿರ್ತಾರೆ. ಆ ರೀತಿಯಾಗಿ ಒಂದು ಸಾರಿ ಸ್ಕಿನ್ನಿಗೆ ಟಚ್ ಆದರೆ ಅಂಥ ರೋಗ ರುಜಿನಗಳು ಬರ್ತಕ್ಕಂಥದ್ದು, ಚರ್ಮ ರೋಗಗಳು ಬರ್ತಾವೆ, ಮಾನಸಿಕ ಸಮಸ್ಯೆಗಳು ಬರ್ತಾವೆ. ಅದು ವಾಸನೆ ಸುಗಂಧ ಹಿಡಿದ ನಂತರ ಬೇರೆ ಇನ್ಯಾವುದಾದ್ರೂ ಕೂಡ ಆತ್ಮಗಳನ್ನು ಆ ದೇಹಕ್ಕೆ ಅಟ್ಯಾಕ್ ಮಾಡ್ಲಿಕ್ಕೆ ಬಿಡ್ತಾರೆ. ಏಕೆಂದರೆ ಇವ್ರದ್ದೇ ಕನೆಕ್ಟ್ ತಗೊಂಡಿರ್ತಾರೆ, ಕನೆಕ್ಷನು ಯಾವ್ಯಾವುದು ಪೌಡ್ರ್ ಹಾಕ್ಬಿಟ್ಟು ಅದ್ರ ವಾಸನೆ ಗೊತ್ತಾಗುತ್ತಲ್ಲ ಅನ್ಯ ಆತ್ಮಗಳಿಗೆ, ನೋಡಿ ಇದೇ ಸ್ಮೆಲ್ಲು, ಇದೇ ಮನುಷ್ಯನಿಗೆ ಹೋಗಿ ಸೇರ್ಬೇಕು ಅಂತ ಕಳಿಸ್ತಾರೆ, ಕೊಡೋ ಸಿಗ್ನಲ್. ಹೀಗೆಲ್ಲ ಇದೆಲ್ಲ ಕೂಡ ಮನುಷ್ಯನನ್ನು ಹಾಳು ಮಾಡಲಿಕ್ಕೆ ಬಳಸ್ತಾರೆ. ಊಟ, ಬಟ್ಟೆ, ನಡೆದಾಡ್ತಕ್ಕಂಥ ಜಾಗ, ತುಣಿಯೋದು, ಸ್ಪರ್ಶ ಇತ್ಯಾದಿ ವಿಭಾಗಗಳ ಮೂಲಕ ದೇಹಕ್ಕೆ ರೋಗ ರುಜಿನಗಳನ್ನು ಕೊಡೋದು, ಮಾನಸಿಕ ಸಮಸ್ಯೆಗಳುಂಟಾಗುವಂತೆ ಮಾಡೋದು.
ಹಾಗೆ ಆತ್ಮಗಳನ್ನು ಕೂಡ ದೇಹಕ್ಕೆ ಸೇರಿಸೋದು ಇಂಥ ಕಾರ್ಯಗಳೆಲ್ಲ ಕೂಡ ನಡೀತಾವೆ. ನೀರು ಕೂಡ ಬಿಡೋದಿಲ್ಲ, ನೀರಿನ ಮೂಲಕನೂ ಕೂಡ ಸೇರಿಸ್ತಾನೆ. ಹಾಗಾಗಿ ಬಲು ಜಾಗರೂಕ ಜೀವನ ಆಗಿರಬೇಕು. ಈ ತಾಂತ್ರಿಕ ವಿಧಾನ ಇದೆಲ್ಲ ಬಲು ಕಠಿಣವಾದಂಥದ್ದು, ಪತ್ತೆ ಮಾಡಲಿಕ್ಕೆ ಆಗೋದ್ರೆ ಕಷ್ಟ. ಅಷ್ಟರ ಮಟ್ಟಿಗೆ ವಿಸ್ತಾರವಾಗಿ ಬೆಳೆದೋಗ್ಬಿಟ್ಟಿದೆ ಜನ ಜನಗಳ ಮಧ್ಯೆ. ಯಾರಂಥ ಕಾರ್ಯಗಳನ್ನು ಮಾಡಕ್ಕೆ ಹೋಗ್ತಾರೆ ಅವರು ಜೀವಿತ ಪಿಚಾಚಿಗಳು. ಅವರಿಂದ ದೂರ ಇರೋದೇ ಕ್ಷೇಮ. ಏಕೆಂದರೆ ಅವ್ರ ಜೊತೆ ಇದ್ದೇ ಇರ್ತಾರೆ ದೊಡ್ಡ ಡೌನ್ಗಳು, ಅವರು ನೀನು ಬಿಡೋದಿಲ್ಲ. ನೀನು ಬಂದಿದ್ದೀನಿ, ನಿನ್ನ ಸೇವೆ ನಾವು ಮಾಡ್ತೀವಿ, ನೀನು ಬಂದು ನಮ್ಮ ಸೇವೆ ಮಾಡ್ಬೇಕಂತ ಅರ್ಧ ಜ ಅರ್ಧ ಜ ಅರ್ಧ ಜೀವಕ್ಕೆ ಅರ್ಧ ಜೀವನಕ್ಕೆ ಸಾಯಿಸ್ತವೆ. ಇದೆಲ್ಲ ಕೂಡ ಆಗುತ್ತೆ, ನಡೆಯುತ್ತೆ. ಹಾಗಾಗಿ ಇಂಥ ಕಾರ್ಯಾವಳಿಗಳೆಲ್ಲ ಆಗ್ತಾವೆ. ನೀವು ಬಲು ಎಚ್ಚರದಿಂದಿರಿ. ಇಂಥ ಸಮಸ್ಯೆಗಳಾದಂಥ ಪಕ್ಷದಲ್ಲಿ ಅದನ್ನು ಕ್ಲೀನ್ ಮಾಡ್ಕೊಳ್ತಕ್ಕಂಥದ್ದಿದ್ರೆ, ನಿಮ್ಗೆ ಏನಾದರೂ ಗೊತ್ತಾದರೆ ಮಾಡಿದ್ರೆ ಔಷಧಿ ಅದನ್ನು ನೀವು ಸೇವನೆ ಮಾಡಿಕೊಂಡು ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೋದು. ಇಷ್ಟಿಷ್ಟು ಮೂಲಕ ಅದು ಖಾಲಿಯಾಗುವಂತೆ ಹೋಗುವಂತೆ ಕೂಡ ನೀವು ಮಾಡ್ಬೋದು. ಇದೆಲ್ಲ ಕೂಡ ಅದಕ್ಕೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ, ನೀವು ತಗೋಬೋದು ಬೇಕಂದರೆ. ಹಾಗೆಯೇ ಈ ಥರದ ಆತ್ಮದ ಹಾವಳಿ ಇಂಥ ಸಮಸ್ಯೆಗಳಾದಂಥ ಪಕ್ಷದಲ್ಲಿ ಶುಚಿತ್ವ ಪ್ರಾಧಾನ್ಯ, ಭಗವಂತನ ಸ್ಮರಣೆ, ಪೂಜೆ ಕೈಂಕರ್ಯಗಳು ಪ್ರಾಧಾನ್ಯ, ಇದರಿಂದಾನೇ ನಿಮಗೆ ರಕ್ಷಣೆ ಲಭ್ಯ ಆಗ್ತಕ್ಕಂಥದ್ದು ಅಂತ ಹೇಳ್ತೀವಿ. ಬಿಡು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾದ್ರೂ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಗೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರ್ತವೆ, ಅವರುಗಳು ಕೈ ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆಯಿಲ್ ಅಂದ್ರೆ ಏನಕ್ಕೆ? ಆತ್ಮ ಸಮಸ್ಯೆ ನಿವಾರಣೆ. ಆತ್ಮ ಸಮಸ್ಯೆಯಿಂದ ದೇಹದಲ್ಲಿ ರೋಗ ರುಜಿನಗಳು ಬಂದಿದ್ರೆ, ನೋವುಗಳು ಬಾಧೆಗಳಾಗ್ತಾ ಇದ್ರೆ, ಮಾನಸಿಕ ಸಮಸ್ಯೆಗಳಿದ್ರೆ ಇತ್ಯಾದಿ ಆತ್ಮಗಳಿಂದ ಸಮಸ್ಯೆಗಳು ಉಂಟಾಗ್ತಾ ಇದ್ರೆ, ಕಾರ್ಯಗಳನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಆಲೋಚನೆ ನಿಮಗೆ ಸರಿಯಾಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಿರ್ಧಾರ ತಗೊಳ್ಲಿಕ್ಕೆ ಆಗ್ತಾ ಇಲ್ಲ, ಕೆಲಸ ಕಾರ್ಯಗಳು ಸಮಯಕ್ಕೆ ಸರಿಯಾಗಿ ಆಗ್ತಾ ಇಲ್ಲ, ದೇಹ ರಕ್ಷಣೆ ಆಗ್ತಾ ಇಲ್ಲ, ಹಾಗೆ ಪ್ರಗತಿ ಆಗ್ತಾ ಇಲ್ಲ, ಈ ಥರ ಸಮಸ್ಯೆಗಳೇನಿರ್ತಾವೆ ದೇಹದಲ್ಲಿ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಆಯಿಲನ್ನು ದೇಹಕ್ಕೆ ಬೇರೆ, ತಲೆಗೆ ಬೇರೆ ಇದೆ. ತಲೆ ಕೂದಲು ಉದುರೋಗಿದ್ರು ಕೂಡ ಚೆನ್ನಾಗಿ ಹುಟ್ಟುತ್ತೆ, ಬೆಳೆಯುತ್ತೆ. ಹಾಂ, ಅದರ ಪೋಷಣೆಯನ್ನು ನೀವು ಮಾಡ್ಕೋಬೋದು, ದೇಹದ ರಕ್ಷಣೆಯನ್ನು ಮಾಡ್ಕೋಬೋದು. ಚರ್ಮ ರೋಗ ಇತ್ಯಾದಿ ಏನು ಬರ್ತಾವೆ ಅದೆಲ್ಲ ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು, ಅದು ಬರೋದಕ್ಕೆ ಮುಂಚೆ ತಡಿಬೋದು, ಒಳಗಡೆ ಇರ್ತಕ್ಕಂಥ ರೋಗ ರುಜಿನ ತಡ್ಕೋಬೋದು. ಇದು ಇದು ಆಯಿಲು ಸಕಾರಾತ್ಮಕವಾಗಿದೆ, ಪರಿಣಾಮಕಾರಿಯಾಗಿದೆ, ಬಳಸ್ಕೊಳ್ಳಿ. ಏನಾದರೂ ಇದರಲ್ಲಿ ಕಡ್ತ, ಉರಿ, ತುರಿಕೆ ಇತ್ಯಾದಿ ಏನಾದ್ರು ಬಂದರೆ ನೆಗೆಟಿವ್ ಆತ್ಮಗಳ ರೋಗಾಣು ಇರ್ತಾವಲ್ಲ, ಅವು ಅವಾಗ ಆಗ್ತಾ ಇರ್ತದೆ, ಅದನ್ನು ತೊಡ್ಕೋಬೇಕಾಗುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗತ್ತು ಸಂಬಂಧಪಟ್ಟ ಕಾನೂನಾತ್ಮಕ ವಿಷಯಗಳು ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಉಳ್ಕಲ್ ನಿಮಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳು ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹೊಟ್ಟೆಗೆ ಹಾಕಿ ಮದ್ದು ಹಾಕಿದ್ರೆ ಅಂತ ಸಮಸ್ಯೆಗೆ ನಿವಾರಣೆ ಇದೆ, ಔಷಧಿ ಇದೆ, ಅದನ್ನು ಪಡ್ಕೊಂಡು ನಿವಾರಣೆ ಮಾಡ್ಕೋಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.